ಲೊಕೇಶನ್ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಬೆಟ್ಟಗಳ ಸಾಲು ಜೊತೆಗೆ ಇದು ಕಾವೇರಿ ನದಿ. ಮುತ್ತತ್ತಿ ಭಾಳ ನೋಡಲು ರಮಣೀಯವಾದ ಸ್ಥಳವಾಗಿದೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ GS Timelines ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ನೋಡ್ಕೊಂಡು, ಕಾವೇರಿ ನದಿ ನೋಡ್ಕೊಂಡು, ಫಾರೆಸ್ಟ್ ಎಲ್ಲ ಯಾವ ರೀತಿ ಇದೆ ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. Oneday Trip ಮುತ್ತತ್ತಿಗೆ. ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ, ಹೋಗಕ್ಕಾಗಿಲ್ಲ. ಓಕೆ ಬನ್ನಿ ಸ್ನೇಹಿತರೆ, ಈಗ ಮುತ್ತತ್ತಿಗೆ ಹೊರಡೋಣ. ಸ್ನೇಹಿತರೆ, ನಾವು ಮೈಸೂರಿಂದ ಹೊರಟು ಮಳವಳ್ಳಿಗೆ ಬಂದ್ವಿ. ಮಳವಳ್ಳಿಲಿ ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಆದಮೇಲೆ ಚಿಲ್ಲಾಪುರ ಆನ್ the way ನಮಗೆ ಎಡಗಡೆ ಸಿಗುತ್ತೆ ಅಲಗೂರ್ಗೆ ಹೋಗ್ಬೇಕಾದ್ರೆ. ಭಾಳಷ್ಟು ಪವಾಡ ಮೆರೆದಿರುವಂಥದ್ದು ದರೆಗೆ ದೊಡ್ಡವರು, ಮಂಟೇಸ್ವಾಮಿಗಳು, ಹಾಗೆ ಪವಾಡ ಪುರುಷರಾದ ಸಿದ್ದಪ್ಪಾಜಿಯವರು. ಈ ಸಿದ್ದಪ್ಪಾಜಿ ದೇವಸ್ಥಾನ ಚಿಲ್ಲಾಪುರದ ಭಾಳ ಐತಿಹ್ಯ ಹೊಂದಿದೆ, ಸ್ಥಳ ಮಹಿಮೆ ಪುರಾಣ ಹೊಂದಿದೆ. ದೇವಸ್ಥಾನ ಓಪನ್ ಇಲ್ಲ. ಇದ್ರ ಬಗ್ಗೆ ಹೆಚ್ಚಾಗಿ ವಿವರಿಸ್ತಾ ಇದ್ದೆ. ಸಾಧ್ಯವಾದರೆ ನಮ್ಮ ಖಂಡಿತ ನೆಕ್ಸ್ಟು ವ್ಲಾಗಲ್ಲಿ ನಾನು ನಿಮಗೆ ಇದನ್ನ ಈ ಕಡೆ ಬಂದಾಗ ನಿಮಗೆ ರಿವ್ಯೂ ಮಾಡ್ತೀನಿ. ಇದು ನಮ್ಮ ಮನೆ ದೇವರು, ದರೆಗೆ ದೊಡ್ಡವರು ಸಿದ್ದಪ್ಪಾಜಿಯವರು. ಅವರು ಕಾದ್ಗಟ್ಟಿ ಪವಾಡ ಮಾಡಿರುವಂಥದ್ದು. ಇಲ್ಲಿ ಬಹಳಷ್ಟು ಇಲ್ಲಿ ಐತಿಹ್ಯ ಇದೆ. ನಮ್ಮ ಮಿಸ್ಸಸ್ ಅವರು ನೋಡಿರ್ಲಿಲ್ಲ, ಅವರಿಗೆ ತೋರಿಸ್ಬೋದಾಗಿತ್ತು. ಕಾರಣಾಂತರ ಇವತ್ತು ಬಾಗ್ಲಾಕಿದೆ ದೇವಸ್ಥಾನ. ಮತ್ತೊಂದ್ಸಲ ಈ ಕಡೆ ಬಂದಾಗ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲೇ ಊರೊಳಗೆ ಬಂದರೆ ಕಾದ್ಗಟ್ಟಿ ಅವರು ಪವಾಡದಲ್ಲಿ ಮೆರೆದಿರುವಂಥ ಅವೆಲ್ಲ ಕುರುಹುಗಳು ಇಲ್ಲಿ ಭಾಳಷ್ಟಿದೆ. ಇಲ್ಲಿ ತಿಳಿದಷ್ಟು ತಿಳಿಯುವಂಥದ್ದು ಬೇಕಾದಷ್ಟಿದೆ ಸ್ನೇಹಿತರೆ. ನಮಗೆ ಇನ್ನೂ ಹೆಚ್ಚಿನ ಅಧ್ಯಯನಗಳಾಗಬೇಕಾಗಿದೆ. ಇದರ ಹೆಚ್ಚಿನ ಮಾಹಿತಿ ನಮಗೆ ಹಿರಿಯರಿಂದ ದೊರಕುತ್ತೆ. ಓಕೆ ಸ್ನೇಹಿತರೆ, ಈ ದೇವಸ್ಥಾನ ಆದರೂ ತೋರಿಸೋಣ ನಿಮಗೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಸ್ನೇಹಿತರೆ ಬನ್ನಿ, ನಾವು ಮುತ್ತತ್ತಿಗೆ ನಮ್ಮ ಪ್ರಯಾಣವನ್ನು ಈಗ ಮುಂದುವರಿಸ್ತಾ ಇದ್ದೀವಿ. ಸ್ನೇಹಿತರೆ, ಅಲ್ಲಿ ಕಾಣ್ತಿರುವಂಥದ್ದೇ ಹಲಗೂರು ಮೇನ್ ಬಸ್ ಸ್ಟ್ಯಾಂಡು. ಇಲ್ಲಿ ಮೈಸೂರಿಂದ ಬಂದ್ವಿ ನೋಡಿ, ಅಲ್ಲಿಂದ ಇಲ್ಲಿ ನೋಡ್ಬೋದು. ನಾವೀಗ ಮುತ್ತತ್ತಿಗೆ ಈ ಕಡೆ ಹೋಗ್ಬೇಕಾಗಿದೆ.
ಮುತ್ತತ್ತಿ ನಮ್ಮ ತಂದೆ ಮನೆ ದೇವರು. ಸುಮಾರು ಸಲ ಬಂದಿದ್ದೀನಿ. ಇವರೇನೋ ಫಸ್ಟ್ ಟೈಮ್ ಬರ್ತಿರೋದು ಅಂತ ಹೇಳ್ತಾ ಇದ್ದಾರೆ. ಹೊರಗಡೆ ಹೋದ್ರೆ ಫಾರೆಸ್ಟ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ಬಂದ್ರೆ ಎಲ್ಲಾ ಪ್ರಾಣಿಗಳನ್ನು ಕೂಡ ನಾವು ನೋಡ್ಬೋದು. ಇವಾಗ್ಲೂ ಕೂಡ ಹೇಳಕ್ ಆಗೋದಿಲ್ಲ, ಒಂದೊಂದ್ ಪ್ರಾಣಿಗಳು ನಮ್ ಕಣ್ಣಿಗೆ ಕಾಣಿಸುತ್ತೆ. ಆದ್ರೆ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ.
ಜಿಂಕೆ ಇದೆ ನೋಡ್ಬೋದು, ಆಗ್ಲೇ ನೋಡಿದ್ರಿ. ಹಾಗೆ ಅಲ್ಲಿ ಕೋತಿಗಳಿದೆ, ಅಲ್ಲಿ ಸುಮಾರು ಕೋತಿಗಳು ಸುಮಾರು.
ಕೋತಿಗಳಂತೂ ಸುಮಾರು ಐತೆ
ಆಮೇಲೆ ಹಂದಿಗಳು ಸಿಕ್ತು ಬರ್ಬೇಕಾದ್ರೆ.
ನೋಡಿ. ಗೌರ್ಮೆಂಟ್ ಬಸ್ಸು ಕೂಡ ಬರುತ್ತೆ. ಮಳವಳ್ಳಿಲೂ ಬಂದು ಹತ್ಕೋಬಹುದು, ಮತ್ತೆ ಅಲ್ಗೂರಲ್ಲೂ ಬಂದು ಹತ್ಕೋಬಹುದು. ಇದು ಮುತ್ತತ್ತಿಗೆ ಬರ್ಬೇಕು ಅಂದ್ರೆ ಟೂ ವೀಲರ್ಗಾದ್ರೆ 10 ರುಪೀಸಾ?
20ನೇ ಟಿಕೆಟ್ ಕೊಡಲ್ವಲ್ಲ, 10 ರೂಪಾಯಿ ಅವ್ರಿಗೆ.
ಹೌದಾ? ಯಾಕೆ ಆ ಥರ ಮಾಡೋಂಥದ್ದು? ಒಬ್ರಿಗೊಂಥರ. ಜನ ಸಾಗರನೇ ಇಳಿದು ಬರ್ತೈತೆ. ಇಲ್ಲಿ ಬಂದು ಪರ ಮಾಡುವಂಥದ್ದು, ದೇವ್ರ ಸೇವೆ ಮಾಡುವಂಥದ್ದೆಲ್ಲ ಐತೆ. ಖುಷಿ ಆಯ್ತೈತೆ ಇವತ್ತು ಮುತ್ತತ್ತಿಗೆ ಬಂದಿದ್ದು. ನನ್ ಮದ್ವೆ ಆಗಕ್ಕಿಂತ ಮುಂಚೆ ಬಂದಿದ್ದು ಮುತ್ತತ್ತಿಗೆ. ಸ್ಟವ್, ಪಾತ್ರೆ ಮತ್ತೆ ಮಸಾಲೆ ಐಟಮ್ಸ್ಗೆ ರುಬ್ಬೋಕೆ ಅವೆಲ್ಲ ಇಟ್ಕೊಂಡಿರ್ತಾರೆ. ನೀವು ಇಲ್ಲೇ ಕೂಡ ಯೂಸ್ ಮಾಡ್ಬೋದು. ಸಿಲಿಂಡ್ರು ಕೂಡ ಇರುತ್ತೆ, ಸೌದೆ ಕೂಡ ಇರುತ್ತೆ. ಏನೇ ತಗೊಬಂದಿಲ್ಲ ಅಂದ್ರೂ ಕೂಡ ಇಲ್ಲಿ ನೀವು ತಗೊಂಡು ಇಲ್ಲೇ ಮಾಡ್ಬಿಟ್ಟು ಕೂಡ ಹೋಗ್ಬೋದು.
ಸ್ನೇಹಿತರೆ ನೋಡ್ಬೋದು, ಅಲ್ಲಿಂದ ರೋಡ್ ಮುಖಾಂತರ ಇಲ್ಲಿ ಬಂದ್ವಿ ನೋಡಿ. ಇದು ಕಾವೇರಿ ನದಿ, ನೀರು ಸ್ವಲ್ಪ ಕಮ್ಮಿ ಇದೆ ನೋಡಿ, ಈ ತರ ಇದೆ ನೋಡಿ. ಅಲ್ಲೆಲ್ಲ ಕಾರ್ಯ ಪರ ಮಾಡ್ತಿದ್ದಾರೆ. ಹಾಗೆ ಮೊಸಳೆ ಇದೆ ಅಂತ ಹೇಳಿದ್ರು. ಕಾಡು ಅಂದ್ಮೇಲೆ ಸಾಮಾನ್ಯ ಇರುತ್ತೆ ಖಂಡಿತ. ಈಜ್ ಹೊಡಿಬೇಕಾದ್ರೆ ಇಲ್ಲಿ ಬಂದು ಬಹಳ ಹುಷಾರಾಗಿ ನೋಡ್ಕೊಂಡು ಸ್ನಾನ ಮಾಡಿ. ಸುಳಿಗಳಿದೆ, ತುಂಬಾ ಆಳ ಎಲ್ಲೂ ಹೋಗ್ಬಾರದು, ಡೇಂಜರೇ ಒಟ್ಟಿನಲ್ಲಿ ಇದು. ಒಟ್ಟು ಇಲ್ಲೇ ಸ್ನಾನ ಮಾಡ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಅದೇ ಪ್ರವಾಸಿ ತಾಣಗಳಿಗೆ ಹೋದಾಗ ನೋಡಿ, ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ ನೋಡಿ. ದಯವಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ, ಗಲೀಜು ಹೆಚ್ಚಾಗಿ ಮಾಡಬೇಡಿ. ನೀರು ತುಂಬಿದಾಗ ಇಲ್ಲಿವರೆಗೂ ಇರುತ್ತೆ ಅಂತ ಮಾಹಿತಿ ಬಂತು. ಚೆನ್ನಾಗಿ ನೀರು ಬರುತ್ತೆ. ಈಗ ನೀರು ಕಮ್ಮಿ ಇದೆ, ಹಾಗೆ ನೀರು ಸ್ನಾನ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಲ್ಲುಗಳು ತುಂಬ ಶಾರ್ಪು, ಡೇಂಜರ್ ಇರುತ್ತೆ, ಹುಷಾರಾಗಿ ನೋಡಿಕೊಂಡು ಬರಬೇಕಿಲ್ಲಿ.
ಸ್ನೇಹಿತರೆ, ನೀವು ಮುತ್ತತ್ತಿಗೆ ಈ ಮಾರ್ಗವಾಗಿ ಇಲ್ಲಿ ಬರ್ತೀರಾ. ಇಲ್ಲಿ ಎಂಟ್ರಿ ತಗೊಂಡಾಗ ನೋಡಿ, ಇಲ್ಲಿ ಬಂದ ತಕ್ಷಣ ನೀವು ರೈಟ್ ಸೈಡು ಹೊಳೆ ಇದೆ. ಹಾಗೆ ಅಲ್ಲಿ ಹೊಳೆಯಿಂದ ನೋಡಿ ಈ ಕಡೆ ಬಂದ್ರೆ ದೇವಸ್ಥಾನ. ಸ್ನೇಹಿತರೆ, ದೇವಸ್ಥಾನದ ಮುಂಭಾಗದ ಆರ್ಚ್ ಇದು. ನಾವು ಈಗ ನದಿ ಹತ್ರ ಹೋಗಿ ತೀರ್ಥ ಸ್ಪರ್ಶ ಮಾಡಿ ಈಗ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸ್ವಲ್ಪ ರಶ್ ಇದೆ, ಸಂಡೇ ಇರೋದ್ರಿಂದ ಒಂದು ಹಾಫ್ ಅನ್ ಅವರು ದರ್ಶನ ಆಗೋಗುತ್ತೆ.
ಇಲ್ಲಿ ಮುತ್ತತ್ತಿ ಬಸ್ ಸ್ಟ್ಯಾಂಡು. ಈಗ ತಾನೇ ಒಂದು ಗೌರ್ಮೆಂಟ್ ಬಸ್ ಇಲ್ಲಿಂದ ಹೊರಡ್ತು, ಮತ್ತೆ ಇನ್ನೊಂದು ಬರುತ್ತೆ. ರಶ್ ಇದೆ ಮಾಮೂಲಿ, ಗೊತ್ತಲ್ಲ ನಿಮಗೆ ಸಂಡೇ. ಸ್ನೇಹಿತರೆ, ಮುತ್ತತ್ತಿ ಫಾರೆಸ್ಟು ನಾವು ಬಿಡ್ತಾ ಇದ್ದೀವಿ. ಆದಷ್ಟು ಬೆಳಕಿನ ಸಮಯದಲ್ಲಿ ಬಂದು ಹೋಗುವಂಥದ್ದು ಒಳ್ಳೆಯದು, ರಾತ್ರಿ ಸಮಯ ಒಳ್ಳೇದಲ್ಲ. ಸ್ನೇಹಿತರೆ, ರಸ್ತೆಯಲ್ಲಿ ಬರುವವರು ಏನಾದ್ರು ಕೊಡ್ತಾರೆ ಅಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಇವ್ರು ವೆಯ್ಟ್ ಮಾಡ್ತಾರೆ ಅಂತ. ಕಾಡಂದಿಗಳು, ಕೋತಿಗಳಿದೆ. ಹಾಗೆ ಜಿಂಕೆ ಬರುವಾಗ ನೋಡಿದ್ವಿ, ಅಲ್ಲೂ ಒಂದೆರಡು ಜಿಂಕೆ ನೋಡಿದ್ವಿ. ಹಾಗೆ ನೋಡಿ ಇಲ್ಲೂ ಜಿಂಕೆ ಇದೆ, ನೀವು ನೋಡ್ಬೋದು. ಫೋಟೋ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದೆ ಜಿಂಕೆ. ಸ್ನೇಹಿತರ, ರೋಡು ಬಹಳ ಸಣ್ಣ ಇಕ್ಕಟ್ಟಿನ ಜಾಗಗಳು, ವೆಹಿಕಲ್ಸು ಒಂದಾದ್ಮೇಲೆ ಒಂದು ಹೋಗ್ಬೇಕು ಮತ್ತು ತಿರುವುಗಳು ನೋಡಿಕೊಂಡು ಬರಬೇಕು, ಫಾರೆಸ್ಟ್ ಏರಿಯಾ. ಓಕೆ ಸ್ನೇಹಿತರೆ, ನಮ್ಮ ಈ ದಿನದ ಟ್ರಾವೆಲ್ ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.